ಬೆಂಗಳೂರಿನಲ್ಲಿ ಇಬ್ಬರು ವ್ಯಾಪಾರಿಗಳನ್ನ ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಗೆಳೆಯನ ಪ್ರಾಣ ಉಳಿಸೋದಕ್ಕೆ ಹೋಗಿ ತಾನೂ ಕೂಡ ಜೀವ ಕಳೆದುಕೊಂಡಿದ್ದಾರೆ ಮತ್ತೋರ್ವ ವ್ಯಾಪಾರಿ. 55 ವರ್ಷದ ಸುರೇಶ್ ಹಾಗೂ 68 ವರ್ಷದ ಮಹೇಂದ್ರ ಹತ್ಯೆಗೆ ಒಳಗಾದವರು. ಚಾಕುವಿನಿಂದ ಇರಿದು ಬರ್ಬರವಾಗಿ ಇಬ್ಬರನ್ನ ಕೊಲೆ ಮಾಡಲಾಗಿದೆ. ಬೆಂಗಳೂರಿನ ಕುಂಬಾರಪೇಟೆಯ ಹರಿ ಮಾರ್ಕೆಟಿಂಗ್ನಲ್ಲಿ ಈ ಘಟನೆ ನಡೆದಿದೆ. ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭದ್ರ ಅನ್ನುವಾತ ಕೊಲೆ ಮಾಡಿದ್ದಾನೆ. ಕೊಲೆ ಮಾಡಿ ಪೊಲೀಸರಿಗೆ ಶರಣಾಗಿದ್ದಾನೆ ಆರೋಪಿ ಭದ್ರ. ಆರೋಪಿಯನ್ನ ಸದ್ಯಕ್ಕೆ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ ಹಲಸೂರು ಗೇಟ್ ಪೊಲೀಸರು. ಬೆಂಗಳೂರಿನಲ್ಲಿ ಇಬ್ಬರು ವ್ಯಾಪಾರಿಗಳನ್ನ ಭೀಕರವಾಗಿ ಹತ್ಯೆ ಮಾಡಿದಂಥ ಘಟನೆ ನಡೆದಿದೆ. ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವ್ಯಕ್ತಿಯನ್ನ ಕೊಲೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಗೆಳೆಯನ ಜೀವ ಉಳಿಸೋದಕ್ಕೆ ಬಂದಂತಹ ಮತ್ತೋರ್ವ ವ್ಯಕ್ತಿಯನ್ನ ಕೂಡ ಕೊಲೆ ಮಾಡಲಾಗಿದೆ. 55 ವರ್ಷದ ಸುರೇಶ್ ಹಾಗೆ 68 ವರ್ಷದ ಮಹೇಂದ್ರ ಅನ್ನೋರನ್ನ ಕೊಲೆ ಮಾಡಲಾಗಿದೆ. ಬೆಂಗಳೂರಿನ ಕುಂಬಾರಪೇಟೆಯ ಹರಿ ಮಾರ್ಕೆಟಿಂಗ್ನಲ್ಲಿ ಈ ಒಂದು ಕೊಲೆ ನಡೆದಿದೆ. ಇನ್ನು ಕೊಲೆ ಮಾಡಿದಂತಹ ಆರೋಪಿ ಭದ್ರ ಸುರೇಶ್ ಅವರ ಸಂಬಂಧಿಕ. ಇಬ್ಬರ ನಡುವೆ ಜಾಗಕ್ಕೆ ಸಂಬಂಧಪಟ್ಟಂತೆ ತಕರಾರು ಇತ್ತು. ಸುರೇಶ್ ಅವರು ಶ್ರೀಹರಿ ಮಾರ್ಕೆಟಿಂಗ್ನನ್ನ ಹಲವು ವರ್ಷಗಳಿಂದ ನಡೆಸ್ತಾ ಇದ್ರು. ಈ ಕಚೇರಿ ತಮ್ಮ ಟ್ರಸ್ಟ್ಗೆ ಸೇರುತ್ತೆ ಅಂತ ಆಗಾಗ ತಗಾದೆ ತೆಗಿತಾ ಇದ್ರು ಭದ್ರ. ಇಬ್ಬರ ನಡುವೆ ಇದೇ ವಿಚಾರಕ್ಕೆ ಜಗಳ ಆಗ್ತಾ ಇತ್ತು. ಜಾಗವನ್ನ ಟ್ರಸ್ಟ್ಗೆ ಬಿಟ್ಕೊಡೋದಕ್ಕೆ ತಿರಸ್ಕರಿಸಿದ್ರು ಸುರೇಶ್. ನಿನ್ನೆ ಸಂಜೆ 8 ಗಂಟೆ ಸುಮಾರಿಗೆ ಚಾಕು ಸಮೇತ ಸುರೇಶ್ ಅವರ ಶ್ರೀಹರಿ ಮಾರ್ಕೆಟಿಂಗ್ಗೆ ಬಂದಿದ್ದ ಆರೋಪಿ ಭದ್ರ ಬಂದಂತ ಸಂದರ್ಭದಲ್ಲಿ ಚಾಕುವಿನಿಂದ ಇರಿದಿದ್ದಾನೆ. ಇದೇ ಸಂದರ್ಭದಲ್ಲಿ ಸುರೇಶ್ ಅವರ ಸ್ನೇಹಿತ ಮಹೇಂದ್ರ ಅವರು ಕೂಡ ಈ ಒಂದು ಕಚೇರಿಯಲ್ಲಿದ್ದರು. ಸುರೇಶ್ ಅವರ ಜೊತೆ ಮಾತನಾಡ್ತಾ ಇದ್ರು. ಗೆಳೆಯ ಸುರೇಶ್ಗೆ ಆರೋಪಿ ಭದ್ರ ಚಾಕುವಿನಿಂದ ಇರಿತಾ ಇದ್ದಂತೆ ಅವರನ್ನ ರಕ್ಷಣೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಹೇಂದ್ರ ಅವರಿಗೂ ಕೂಡ ಚಾಕುವಿನಿಂದ ಆರೋಪಿ ಇರಿದಿದ್ದಾನೆ. ಆತನಿಂದ ತಪ್ಪಿಸಿಕೊಂಡು ಹೊರಗಡೆ ಓಡ್ ಬಂದಿದ್ದಾರೆ ಮಹೇಂದ್ರ ಅವರು. ಅಲ್ಲೂ ಕೂಡ ಬಂದು ಚಾಕುವಿನಿಂದ ಇರಿದು ಇಬ್ಬರನ್ನ ಕೂಡ ಕೊಲೆ ಮಾಡಿದ್ದಾನೆ. ಬಳಿಕ ಪೊಲೀಸರಿಗೆ ಶರಣಾಗಿದ್ದಾನೆ. ಸದ್ಯ ಆರೋಪಿ ಭದ್ರನನ್ನ ವಶಕ್ಕೆ ಪಡೆದಿರುವಂತಹ ಹಲಸೂರು ಗೇಟ್ ಪೊಲೀಸರು ಆತನನ್ನ ವಿಚಾರಣೆಗೆ ಒಳಪಡಿಸುತ್ತಿದ್ದಾರೆ.